ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ Brat ಚಿತ್ರದ ನಿರ್ದೇಶಕರಾದಂತಹ Shashank ಅವರು. ಬನ್ನಿ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಸರ್? Sir, first of all Brat ಒಂದು ಯೂನಿಕ್ ಟೈಟಲ್ ಸರ್, ಹೇಗೆ ಉಳೀತು ಸರ್ ಈ ಟೈಟಲ್?
ಅಲ್ಲ, ಕಥೆಯಿಂದಾಗಿ ಆ ಟೈಟ್ಲ್ ಉಳಿದಿರೋದು. ಯಾಕೆಂದರೆ ಆ ಕಥೆಯಲ್ಲಿರುವಂಥ ಹೀರೋ ಆ ಥರದ ಒಬ್ಬ Brat. ಸೊ ಆ ಕ್ಯಾರೆಕ್ಟರೈಸೇಷನ್ ಮೇಲಿರೋ ಕಥೆ ಆಗಿರೋದ್ರಿಂದ ಅದನ್ನು ಟೈಟ್ಲಾಗಿ ಫೈನಲ್ ಮಾಡಿ.
ಓಕೆ ಸರ್, Brat ಅಂದರೆ ಮೀನಿಂಗ್ ಏನು ಸರ್, ಎಕ್ಸಾಕ್ಟ್ ಮೀನಿಂಗ್?
<laughs> Brat ಅಂದರೆ ತರಲೆ, ಸ್ವಲ್ಪ ಅದೇ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ತರಲೆ, ತರಲೆ, ಸ್ವಲ್ಪ ಹಾಳಾಗೋಗಿರೋನು, ದಾರಿ ತಪ್ಪಿದ ಮಗ, ಪೊರ್ಕಿ, ಇದೆಲ್ಲದನ್ನು Brat ಅಂತಾರೆ ಅಷ್ಟೇ ಇಂಗ್ಲೀಷಲ್ಲಿ.
ಸರ್ಲೆ. ಓಕೆ ಓಕೆ ಸರ್, ಒಂದು ಹಿಟ್ ಕಾಂಬಿನೇಷನ್ನು ಲೇಟೆಸ್ಟಾಗಿ ಕೌಸಲ್ಯ ಸುಪ್ರಜಾರಾಮ, ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಮಾಡಿದ್ರಿ, ಸೇಮ್ ಕಾಂಬಿನೇಷನ್ ಕಂಟಿನ್ಯೂ ಆಯಿತು ಸರ್, ಹೇಗೆ ಸರ್ ಅದು?
ಸೇಮ್ ಅಂದರೆ ಕತೆಗೆ ಕೃಷ್ಣನೇ ಸೂಟ್ ಆಗ್ತಾರೆ ಅನ್ನೋ ಕಾರಣಕ್ಕೆ ಕೃಷ್ಣ ಅವ್ರನ್ನ ಜೊತೆ ಸಿನಿಮಾ ಮಾಡಿದ್ದೀವಿ ಮತ್ತೆ ಅಷ್ಟೇ. ಯಾವತ್ತು ಕಥೆನ ಫಾಲೋ ಮಾಡೋದು ನಾನು. ಆಮೇಲೆ ಸಕ್ಸಸ್ ಆಗಿರೋ ಕಾಂಬಿನೇಷನ್ ಅಂದ ತಕ್ಷಣವೇ ಪ್ರೊಡ್ಯೂಸರ್ಸು ಅದನ್ನು ಪ್ರಿಫರ್ ಮಾಡ್ತಾರೆ ಕಮರ್ಷಿಯಲ್ ವಯಬಿಲಿಟಿಗೋಸ್ಕರ. ಸೊ ಆ ಆ್ಯಂಗಲಲ್ಲಿ ಮತ್ತೆ ನಾವಿಬ್ಬರು ಯೂನಿಟ್ ಆಗಿದ್ದೀವಿ ಅಷ್ಟೇ.
ಸರ್, Shashank ಅವರು ಸ್ಟಾರ್ಟಿಂಗ್ ಇಂಡಸ್ಟ್ರಿಗೆ ಬಂದಾಗ ಕೃಷ್ಣ ಅದು ಒಂದು ಅದೇ ಒಂದು ಸೀರೀಸ್ ಮಾಡ್ತಾಯಿದ್ರು. ಈಗ ಕೃಷ್ಣ ಅವ್ರನ್ನೇ ಇಟ್ಕೊಂಡು ಒಂದು ಸೀರೀಸ್ ಶುರು ಮಾಡಿದ್ದಾರೆ. ಹಿಂಗೆ ಕೊನೆಗೆ ನಿಮ್ಗೆ ಎಲ್ಲೇ ಹೋದರೂ ಅದು ಕೃಷ್ಣ ಅನ್ನೋದು ಕನೆಕ್ಷನ್ ಆಗ್ತಾನೆ ಇದೆ.
ಇನ್ನು ಶ್ರೀಕೃಷ್ಣನ ಅನುಗ್ರಹ ಜಾಸ್ತಿ ಇದೆ ಅಂತ ಅನಿಸುತ್ತೆ, ಹಾಗಾಗಿ ಕೃಷ್ಣ ಬರ್ತಾ ಇದ್ದಾರೆ. ಇರಲಿ ಬಿಡಿ, ಯಾವುದೋ ಒಂದು ಅನುಗ್ರಹದಿಂದ ಚೆನ್ನಾಗಾದರೆ ಆಯ್ತಲ್ಲ.
ಹೌದು ಸರ್, ಇನ್ನು Brat ಸಿನಿಮಾ ಬಗ್ಗೆ ಬಂದರೆ ಸಾಂಗ್ಸ್ ಬಗ್ಗೆ ಹೇಳಿದ್ದಾರೆ ಸರ್, ನಾನೇ ನೀನಂತೆ. ಯಾಕಂದರೆ ನಿಮ್ಮ ಮುಂಚೆನೂ ಅಷ್ಟೇ ನೀವು ಬರೆದಂಥ ಜಗವೇ ನೀ ಅದ್ರ ಲಿರಿಕ್ಸ್ ಅಷ್ಟೇ ತುಂಬ ಹಿಟ್ಟಾಗಿತ್ತು. ಸೊ ನೀವು ಬರೆದಿದ್ದ ಲಿರಿಕ್ಸು ಹಿಟ್ಟಾಗುತ್ತೆ ಸರ್, ಹೆಂಗೆ ಸರ್ ಸಾಂಗ್ ಸೀಕ್ರೆಟ್?
ಏನು ಚೆನ್ನಾಗಿರೋ ಕೆಲಸ ಮಾಡಿದ್ರೆ ಅದು ವರ್ಕ್ ಆಗುತ್ತೆ ಅಷ್ಟೇ, ಅದರಲ್ಲಿ ಸೀಕ್ರೆಟ್ ಏನಿಲ್ಲ. ಅಂದರೆ ಈಗೇನು ನಡೀತಾ ಇದೆ ಟ್ರೆಂಡು, ಯಾವ ಥರ ಸಾಂಗ್ಸನ್ನು ಜನ ಇಷ್ಟಪಡ್ತಾ ಇದ್ದಾರೆ, ಸಾಂಗ್ ಪಾಪ್ಯುಲರ್ ಎಲ್ಲಿಂದ ಆಗ್ತಾಯಿದೆ, ಯಾವ ಕಾರಣಕ್ಕೆ ಒಂದು ಸಾಂಗ್ ಹಿಟ್ಟಾಗ್ತಾಯಿದೆ, ಇದೆಲ್ಲ ಒಂದು ಸ್ವಲ್ಪ ರಿಸರ್ಚು ಅನಾಲಿಸಿಸು ಅದು ಇದೆಲ್ಲ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಆ ಥರದ ರಿಸರ್ಚು ಅನಾಲಿಸಿಸ್ ಎಲ್ಲ ಮಾಡಿಕೊಂಡು, ಓ ಈ ಫ್ಲೇವರ್ದು ಸಾಂಗ್ ಮಾಡಿದ್ರೆ ವರ್ಕ್ ಆಗುತ್ತೆ ಅಥವಾ ಈ ಥರ ಲಿರಿಕ್ಸ್ ಇದ್ದರೆ ವರ್ಕ್ ಆಗುತ್ತೆ ಅಂತ ಅದ್ರ ಮೇಲೆ ವರ್ಕ್ ಮಾಡ್ತೀವಿ ಅಷ್ಟೇ. It's all about homework.
ಹೌದು, ಸಿದ್ ಶ್ರೀರಾಮ ಅವ್ರದ್ದು ಅಷ್ಟೇ, ಲಹರಿ ಅವರು.
Shriram ಅವ್ರ ವಾಯ್ಸು ಅದು ಪ್ಲಸ್ ಆಗಿದೆ, ಲಹರಿ ಮಹೇಶ್ ಅವ್ರ ವಾಯ್ಸ್ ಪ್ಲಸ್ ಆಗಿದೆ. ಎಲ್ಲ ಒಂದು ಸಾಂಗ್ ಹಿಟ್ಟಾಗಬೇಕು ಅಂದರೆ ಅದು ಎಲ್ಲದೂ ಚೆನ್ನಾಗಿರಬೇಕು, ಟ್ಯೂನ್ ಚೆನ್ನಾಗಿರಬೇಕು, ಸಾಹಿತ್ಯ ಚೆನ್ನಾಗಿರಬೇಕು, ಸಿಂಗರ್ಸ್ ಚೆನ್ನಾಗಿರಬೇಕು. ಏನೋ ಒಂದು ಚೆನ್ನಾಗಿದ್ದರೆ ವರ್ಕ್ ಆಗಲ್ಲ, ಎಲ್ಲದೂ ಕೂಡ್ಕೊಂಡು ಬಂದಾಗ ಆ ಸಾಂಗ್ ವರ್ಕ್ ಆಗುತ್ತೆ ಅಷ್ಟೇ. ಸೊ ಆ ಥರ ಈ ಸಾಂಗಿಗೆ ಎಲ್ಲನೂ ಕೂಡ್ಕೊಂಡು ಬಂದಿದೆ.
ಅರ್ಜುನ್ ಜನ್ಯ ಅವ್ರ ಜೊತೆ ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್, ವರ್ಕ್ ಪ್ರೊಸೆಸ್ಸು?
ಅದು ಯಾವಾಗಲೂ ವಂಡರ್ಫುಲ್ಲು. ನಾವಿಬ್ಬರು 5ನೇ ಸಾರಿ ಸಿನಿಮಾ ಮಾಡಿದ್ದೀವಿ, ಇದು 5th film ಇಬ್ಬರು ಒಟ್ಟಿಗೆ ಮಾಡ್ತಾ ಇರೋದು.
ಹಾಂ
ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ. ಎಕ್ಸಾಕ್ಟ್ಲಿ ನನಗೇನು ಬೇಕು ಅಂತ ಅರ್ಜುನ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಅದಕ್ಕೆ ತಕ್ಕಂಗೆ ಅವರು ಡೆಲಿವರ್ ಮಾಡ್ತಾರೆ. ಆಮೇಲೆ ಎಷ್ಟೇ ಕರೆಕ್ಷನ್ ಕೇಳಿದ್ರು ಮಾಡ್ತಾರೆ. ನನಗೊಂದು ಸಮಾಧಾನ ಆಗಿಲ್ಲ ಅಂತಂದರೆ, ಒಂದು ಸಮಾಧಾನ ಆಗಿಲ್ಲ ಅಂದರೆ 10 ಟ್ಯೂನ್ ಕೊಡ್ತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ delivers best always for me.
okay Sir, ಇನ್ನೊಂದು ಸಾಂಗ್ ಬಂದರೆ ಉತ್ತರ ಕರ್ನಾಟಕದ್ದು ಗಂಗಿ ಸಾಂಗು. ಸೊ ಅದು ಬಾಲು ಅವ್ರು ಹಾಡಿರೋದು. ಸೊ ಅವ್ರ ಕೈಲೇ ಹಾಡಿಸ್ಬೇಕು ಅಂತ ಹೇಗೆ ಏನಕ್ಕೆ ಅನಿಸ್ತು ಸರ್?
ಇಲ್ಲ, ಉತ್ತರ ಕರ್ನಾಟಕ ಭಾಷೆನಲ್ಲಿ ಒಂದು ಸಾಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ ನಾನು. ಐಟಮ್ ಸಾಂಗನ್ನು ಉತ್ತರ ಕರ್ನಾಟಕ ಭಾಷೆನಲ್ಲಿ ಇರಬೇಕು ಅಂತ.
ಹ್ಞೂ
ಯಾಕೆ ಅಂದರೆ ಒಂದು ಸ್ವಲ್ಪ ಫನ್ ಎಲಿಮೆಂಟ್ ಬೇಕಿತ್ತು ಆ ಸಾಂಗಿಗೆ.
ಹ್ಞೂ
ಅದು ಈ ಕ್ಯಾರೆಕ್ಟರ್ ಡಿಮ್ಯಾಂಡು, ಈ ಹೀರೋ ಏನು ಬ್ರ್ಯಾಟ್ ಕ್ರಿಸ್ಟಿ ಅನ್ನೋ ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರಿಗೆ ಆ ಥರದೊಂದು ಫನ್ ಎಲಿಮೆಂಟಲ್ಲೇ ಸಾಂಗ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು.
ಹ್ಞೂ ಹ್ಞೂ
ಸೊ ಹಂಗೆ ಯೋಚನೆ ಮಾಡುವಾಗ ಓಕೆ, ಉತ್ತರ ಕರ್ನಾಟಕ ಸಾಂಗ್ ಮಾಡೋಣ ಅಂದಾಗ ಯಾರಾದರೂ ಲಿರಿಸಿಸ್ಟ್ ಬೇಕಲ್ಲ ಫಸ್ಟು, ಒಂದು ಸಾಹಿತ್ಯ ಬರೆದು ಅದಕ್ಕೆ ಸಾಂಗ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ ಅರ್ಜುನ್ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ಹುಡುಕುವಾಗ ಬಾಳು ಬೆಳಗುಂದಿ ನಮಗೆ ಕಣ್ಣಿಗೆ ಬಿದ್ದರು. ಸೊ ಅವ್ರು ಆಲ್ರೆಡಿ ಬರೆದು, ಅವರೇ ಬರೆದು ಅವರೇ ಹಾಡಿ, ಅವ್ರು ಸಾಕಷ್ಟು ಆಲ್ಬಮ್ ಸಾಂಗ್ ಏನು ಮಾಡಿ ಹಿಟ್ಟಾಗಿದ್ದರು.
ಹ್ಞೂ ಹ್ಞೂ ಅವ್ರದ್ದು ಉತ್ತರ ಕರ್ನಾಟಕದಲ್ಲಿ ಫುಲ್ ಹಿಟ್ಟು. ಹಾಂ.
ಸೊ ಚೆನ್ನಾಗಿದೆಯಲ್ಲ, ಚೆನ್ನಾಗಿ ಬರೀತಾರೆ, ಚೆನ್ನಾಗಿ ಹಾಡ್ತಾರೆ, ಇವ್ರನ್ನೇ ಯೂಸ್ ಮಾಡ್ಕೋಬೋದು ಅಂತ ಅವ್ರನ್ನೇ ಕರ್ಕೊಂಡು ಬಂದು ಅವ್ರಿಗೆ ಹೇಳಿ, ಈ ಥರ ಒಂದು ಸಾಂಗ್ ಇದೆ, ಈ ಥರದ್ದೊಂದು ಸಿಚುವೇಷನ್ನು, ಏನಾದರೂ ಬರ್ಕೊಂಬನ್ನಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವರೆಲ್ಲ ಒಂದಷ್ಟು ಸಾಲುಗಳನ್ನು ಬರ್ಕೊಂಬಂದಿದ್ರು.
ಹ್ಞೂ ಹ್ಞೂ
ಆ ಸಾಲುಗಳಲ್ಲಿ ಈ ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ ಅಂತ ಅವ್ರು ಹೇಳುವಾಗಲೇ ನನಗೆ ತುಂಬ ನಗು ಬಂತು.
ಹಾಂ.
ಅಂದರೆ ಎಂಟರ್ಟೈನಿಂಗ್ ಆಗಿದೆ ಅನ್ನಿಸ್ತು, ಆ ತಮಾಷೆ ಆಗಿದೆ, ಮತ್ತು ಆ ಬ್ರ್ಯಾಟ್ ತರಲೆ ಅನ್ನೋ ಕ್ಯಾರೆಕ್ಟರ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಆ ಲೈನು ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
ಸೊ ಅರ್ಜುನ್ಗೂ ಇಷ್ಟ ಆಯಿತು. ಹಾಗಾಗಿ ಆ ಲೈನ್ ಇಟ್ಕೊಂಡು ಸಾಂಗ್ ಮಾಡಿದ್ರು.
ಓಕೆ, ಸೆಟ್ ಏನಾದರೂ ವಿಸಿಟ್ ಮಾಡಿದ್ರಾ ಸರ್ ಅವರು ಬಾಲು ಅವರು ಶೂಟಿಂಗಲ್ಲೇ ಏನಾದರೂ?
ಹಾಂ, ಬಂದಿದ್ದಾರೆ ಸರ್, ಒಂದು ಸರ್ಪ್ರೈಸ್ ಇದೆ ಫಿಲ್ಮಲ್ಲೂ.
ಓಕೆ ಓಕೆ, ಸ್ಪೆಷಲ್ ಅಪಿಯರೆನ್ಸಲ್ಲಿ ಕಾಣ್ತಿದ್ದಾರೆ.
<laughs>
ಓಕೆ ಸರ್, ಇನ್ನು Brat Movie ಟ್ರೈಲರ್ ನೋಡಿದರೆ ಒಂದು ತುಂಬ ಇಂಪ್ರೆಸಿವ್ ಆಗಿದೆ, ಯೂತ್ಗೆ ತುಂಬ ಕನೆಕ್ಟ್ ಆಗೋ ಥರ ಇದೆ. ಸೊ ಕ್ರಿಕೆಟ್ ಬಗ್ಗೆ ಇದೆ, ಅದ್ರ ಬಗ್ಗೆ ಹೇಳಿದ್ರೆ ಏನಕ್ಕೆ ಈ ಕಾನ್ಸೆಪ್ಟ್ ಚೂಸ್ ಮಾಡಿದ್ರಿ ಸರ್?
ಇಲ್ಲ, ಏನೋ ಒಂದು ಹೊಸದು ಹೇಳ್ಬೇಕಲ್ಲ ಯಾರು ಪ್ರತಿಯೊಂದು ಪಿಕ್ಚರಲ್ಲೂ. ಸೊ ಈ ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆ ಸಿನಿಮಾಗಳು ಬಂದಿಲ್ಲ ಯಾವುದು.
ಹ್ಞೂ ಹೌದು.
ಸೊ ಇದು ಹೊಸದಾಗಿದೆ, ಪ್ರಿಮೈಸ್ ಹೊಸದಾಗಿದೆ, ಮತ್ತು ಇವತ್ತು ಹ್ಯಾಪನಿಂಗ್ ಅದು.
ಹ್ಞೂ
IPL season ಬಂತು ಅಂದರೆ ಕ್ರಿಕೆಟ್ ಕ್ರೇಜ್ ಎಷ್ಟು ಪೀಕಿಗೆ ಹೋಗುತ್ತೋ ಬೆಟ್ಟಿಂಗ್ ಕ್ರೇಜು ಅಷ್ಟೇ ಪೀಕಿಗೆ ಹೋಗ್ತಾ ಇದೆ, ಅಂದರೆ ನಾನು ನೋಡ್ದಂಗೆ.
ಹ್ಞೂ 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 ಹ್ಞೂ
ಸೊ ಈ ಟಾಪಿಕ್ ಮೇಲೆ ಸಿನಿಮಾ ಮಾಡಿದ್ರೆ ಸ್ವಲ್ಪ ರಿಲೇಟಬಲ್ ಆಗಿರುತ್ತೆ, ಯೂತ್ಸ್ ಎಲ್ಲ ಕನೆಕ್ಟ್ ಆಗ್ತಾರೆ ಅಂತ ಅನ್ನಿಸ್ತು.
ಹ್ಞೂ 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 ಅಷ್ಟೇ.
ಹಾಗಾಗಿ ಅದ್ರ ಮೇಲೆ ಸಿನಿಮಾ ಮಾಡಿದ್ವಿ.
ಇವನ್ ಡಾರ್ಲಿಂಗ್ ಕೃಷ್ಣ ಅವರು ಪ್ರೊಫೆಷ್ನಲ್, ಅವರು ಕ್ರಿಕೆಟರ್ ಕೂಡ. ಸೊ ಅವರು ಈ ಸಿನಿಮಾದಲ್ಲೂ ಕ್ರಿಕೆಟ್ ಬಗ್ಗೆ ಇರೋದ್ರಿಂದ ಅವರಿಗೆ ಕ್ಯಾರೆಕ್ಟರೈಸೇಷನ್ ಮೇ ಬಿ ಸುಲಭ ಆಗಿರ್ಬೋದು ಸರ್.
ಹಾಂ, ಕ್ರಿಕೆಟ್ ಆಡೋದು ಬೇರೆ, ಆ್ಯಕ್ಟಿಂಗ್ ಮಾಡೋದು ಬೇರೆ.
ಹ್ಞೂ
ಕ್ರಿಕೆಟ್ ಚೆನ್ನಾಗಿ ಆಡಿದ ತಕ್ಷಣ ಅವ್ರು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತಲ್ಲ, but basically Darling Krishna is a good actor ಅಲ್ವಾ. ಅವರು ಎಂಥ ಪಾತ್ರ ಆದರೂ ನಿಭಾಯಿಸಬಲ್ಲಂಥ ಒಂದು ಟ್ಯಾಲೆಂಟ್ ಇರುವಂಥ ಆ್ಯಕ್ಟ್ರು.
ಹ್ಞೂ
ಸೊ ಈ ಕ್ಯಾರೆಕ್ಟ್ರು ಅವ್ರಿಗೆ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು, ಅದನ್ನು ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ. ಅಂದರೆ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ ಅದಕ್ಕೋಸ್ಕರ, ಈ ಕ್ಯಾರೆಕ್ಟರ್ಗೋಸ್ಕರನೇ ತುಂಬ ಹೋಮ್ವರ್ಕು, ಅದು ಫಿಸಿಕಲಿ ಮೆಂಟಲಿ ಎಲ್ಲ ರೀತಿ ಹೋಮ್ವರ್ಕ್ ಮಾಡಿ ಈ ಕ್ಯಾರೆಕ್ಟರ್ನ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಞೂ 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 ಓಕೆ ಸರ್, ಈ ಸಿನಿಮಾ ಬಗ್ಗೆ ಈಗ ನಾನು ನನ್ನ ಫ್ರೆಂಡ್ ಜೊತೆ ಬ್ರ್ಯಾಟ್ ಅನ್ನೋ ಸಿನಿಮಾ ಬಂದಿದೆ, ಅದ್ರ ಟ್ರೈಲರ್ ಎಲ್ಲ ನೋಡಿದೆ, ನಾನು ಬೆಟ್ ಕಟ್ತೀನಿ ಈ ಸಿನಿಮಾದಲ್ಲೇ ಈ ಥರ ಏನಾದ್ರು ಇದ್ದೇ ಇರುತ್ತೆ ಅಂತ ಏನಾದರೂ ನಾನು ಬೆಟ್ ಕಟ್ಟಿ ನನ್ನ ಫ್ರೆಂಡ್ಗೆ ಏನು ವಿಷಯದಲ್ಲಿ ಕಟ್ಬೋದು ಸರ್, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಈ ಸಿನಿಮಾ ಚೆನ್ನಾಗಿದ್ದೇ ಇರುತ್ತೆ ಅಂತ ನೀನು ಬೆಟ್ ಕಟ್ಬೋದು.
ಅಲ್ಲ, ಯಾವ ಎಮೋಷನ್ಸ್, ಯಾವ ಜಾನರಲ್ಲಿ, ಯಾವ ಜಾನರಲ್ಲಿ ಏನು ಎಲಿಮೆಂಟ್ ಇಷ್ಟ ಆಗ್ಬೋದು ಅಂತ ಬೆಟ್ ಕಟ್ಬೋದು ಸರ್?
ಹಾಂ,
ಫಾರ್ ಎಕ್ಸಾಂಪಲ್ ಕೌಸಲ್ಯದಲ್ಲೇ ನಾವು ಮದರ್ ಸೆಂಟಿಮೆಂಟ್ ನೋಡಿದ್ವಿ. ಸೊ ಈ ಥರ ಬ್ರ್ಯಾಟಲ್ಲಿ?
ಇಲ್ಲ, ಬ್ರಾಟಲ್ಲಿ ನಿಮಗೆ ಎಲ್ಲ ಥರದ ಎಲಿಮೆಂಟು ಇದೆ. ಎಮೋಷನ್ ಇದೆ, ಲವ್ ಇದೆ, ಆ್ಯಕ್ಷನ್ ಇದೆ,
ಓಕೆ.
ಥ್ರಿಲ್ಲಿಂಗ್ ಅನಿಸೋವಂಥ ಟ್ವಿಸ್ಟ್ಗಳಿದೆ.
ಹ್ಞೂ
It's a complete entertainment cinema.
ಹ್ಞೂ ಹ್ಞೂ
ಅದು ಬೆಟ್ ಕಟ್ಟೋದಾದರೆ 100% ಚೆನ್ನಾಗಿರುತ್ತೆ ಗುರು ಅಂತ ಕಣ್ಣು ಮುಚ್ಕೊಂಡು ಬೆಟ್ ಕಟ್ಬೋದು ನೀವು ಯಾರ ಹತ್ರನಾರು.
ಓಕೆ.
ನೀನು ನೋಡಿ ಥಿಯೇಟ್ರಿಂದ ಆಚೆ ಬಂದ್ಬಿಟ್ಟು ಈ ಫಿಲಮ್ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ, 100% ಚೆನ್ನಾಗಿದೆ ಅಂತಲೇ ಹೇಳ್ತೀಯ ಅಂದ್ಬಿಟ್ಟು ಬೆಟ್ ಕಟ್ಕೋಬೋದು.
ಓಕೆ.
ದುಡ್ಡು ನನಗೆ ಬರಲಿ ಅಂತ ಅವ್ನು ಸುಳ್ಳು ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ, ಆನೆಸ್ಟಾಗಿ ಹೇಳೋನ ಹತ್ರ.
ಹೌದೌದು ಹೌದು ಸರ್. ಸರ್, ಇದರಲ್ಲಿ ಬೇರೆ ಎಮೋಷನ್ಸ್ ಫಾದರ್ದು ಏನಾದರೂ ನೋಡ್ಬೋದು ಸರ್, ಅಪ್ಪ ಮಗಂದು?
ಅಲ್ಲ, ಬೇಸಿಕಲಿ ಬ್ರ್ಯಾಟ್ ಬಂದು ಅಪ್ಪ ಮಗನ ಕಾನ್ಫ್ಲಿಕ್ಟೇ ಬ್ರ್ಯಾಟ್ ಸಿನಿಮಾದ ಕತೆ.
ಹ್ಞೂ ಓಕೆ.
ಸೊ ಅದು ಟ್ರೈಲರ್ ನೋಡಿದ್ರೆ ನಿಮಗೆ ಎವಿಡೆಂಟಾಗಿ ಗೊತ್ತಾಗ್ತಾ ಇದೆ.
ಹ್ಞೂ
ಸೊ ಅಪ್ಪನ ಪಾತ್ರದಲ್ಲಿ ಅಚ್ಯುತ್ ಕುಮಾರ್ ಅವ್ರು ಮಾಡಿದ್ದಾರೆ, ಅದ್ಭುತವಾದ ನಟ, ಎಲ್ಲರಿಗೂ ಗೊತ್ತಿರುವಂಥದ್ದೇ.
ಹ್ಞೂ ಹೌದಾ.
ಸೊ ಕೃಷ್ಣ ಅವ್ರಿಗೂ ಮತ್ತು ಅವ್ರ ಮಗ ಕೃಷ್ಣನಿಗೂ ನಡೆಯೋ ಕಾನ್ಫ್ಲಿಕ್ಟೇ ಈ ಸಿನಿಮಾದ ಕೋರ್ ಥಾಟ್ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈ ಬೆಟ್ಟಿಂಗ್ ಪ್ರಿಮೈಸು ಮತ್ತು ಇವತ್ತಿನ ಜನ್ರೇಷನ್ ಹುಡುಗರಿಗೆ ಅವ್ರ ಆಸೆಗಳೇನು, ಆಕಾಂಕ್ಷೆಗಳೇನು, ಅವ್ರು ಏನು ಬಯಸ್ತಾರೆ, ಅವ್ರ ಲೈಫ್ ಸ್ಟೈಲ್ ಹೆಂಗಿರಬೇಕು ಅಂತ ಆಸೆ ಪಡ್ತಾರೆ, ಇವತ್ತಿನ ಯೂತ್ ಮನಸ್ಥಿತಿ ಏನು ಅನ್ನೋದನ್ನು ಈ ಕೃಷ್ಣರ ಕ್ರಿಸ್ಟಿ ಕ್ಯಾರೆಕ್ಟರ್ ಮುಖಾಂತರ ಹೇಳಿದ್ದೀನಿ ಅಷ್ಟೇ ನಾನು.
ಹ್ಞೂ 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 ಓಕೆ ಸರ್, ನಿಮ್ಮದು ಫಸ್ಟ್ ಮೂವಿ ಸಿಕ್ಸರಿಂದ ನೋಡ್ಕೊಬಂದರೆ ಮೊಗ್ಗಿನ ಮನಸ್ಸು ಹಂಗೆ ಕಂಟಿನ್ಯೂಸ್ ಒಂದೊಂದು ಜಾನರು, ಇವನ್ ಮಾಸ್ ಮೂವಿನೇ ಮಾಡಿದರೆ ಬಚ್ಚನ್. ಸೊ ಜಾನರ್ ಶಿಫ್ಟ್ ಆಗ್ತಾ ಇದ್ದಾರೆ, ಒಂದು ಹ್ಯೂಮನ್ ಎಮೋಷನ್ಸ್ ಮೇಲೆ ವರ್ಕ್ ಮಾಡ್ತಾ ಬಂದಿಲ್ಲ ಸರ್. ಏನು ಸರ್ ಈ ಸಕ್ಸಸ್ ಸೀಕ್ರೆಟ್?
ಅಲ್ಲ, ಸಕ್ಸಸ್ಸಿಗೆ ಸೀಕ್ರೆಟ್ ಏನು?
ಒಂದು ಜಾನರಿಂದ ಇನ್ನೊಂದು ಜಾನರ್ ಡಿಫ್ರೆನ್ಸ್.
ನನಗೆ ಪರ್ಸನಲ್ಲಾಗಿ ಒಂದೇ ಥರ ಸಿನಿಮಾಗಳು ಮಾಡೋದು ಇಷ್ಟ ಆಗಲ್ಲ.
ಹ್ಞೂ
ಹಾಗಾಗಿ ಪ್ರತಿ ಸಿನಿಮಾಗೂ ಬೇರೆ ಬೇರೆ ಜಾನರು ಚೇಂಜ್ ಮಾಡ್ತಾ ಇರ್ತೀನಿ.
ಹ್ಞೂ
ಯಾಕಂದ್ರೆ ನನಗೆ ಫಸ್ಟ್ ಎಕ್ಸೈಟ್ ಆಗಬೇಕಲ್ವ, ನನ್ನೊಳಗಡೆನೂ ಒಬ್ಬ ಆಡಿಯನ್ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ನಿಗೆ ಎಕ್ಸೈಟ್ ಆದರೆ ತಾನೇ ನಾನು ಇನ್ನೊಂದಷ್ಟು ಜನ ಆಡಿಯನ್ಸಿಗೆ ಅದೇ ಥರ ಎಕ್ಸೈಟ್ ಮಾಡೋಕ್ಕಾಗೋದು.
ಹ್ಞೂ
ಸೊ ನನ್ನ ಒಳಗಡೆ ಇರೋ ಪ್ರೇಕ್ಷಕ ಯಾವುದನ್ನು ಆಸೆ ಪಡ್ತಾ ಇರ್ತಾನೋ ಆ ಥರ ಸಿನಿಮಾ ಮಾಡ್ತಾ ಹೋಗ್ತೀನಿ.
ಹ್ಞೂ
ನನ್ನೊಳಗಡೆ ಇರೋ ಪ್ರೇಕ್ಷಕ ಯಾವತ್ತೂ Shashank ಫಿಲಮ್ಮು ಅಂತಂದರೆ ಒಂದೇ ಥರ ಫಿಲ್ಮ್ ಮಾಡಬಾರ್ದು, ಬೇರೆ ಬೇರೆ ಥರದ್ದು ಮಾಡಬೇಕು.
ಹೌದೌದು ಹೌದು
ಬೋರ್ ಆಗುತ್ತಲ್ವ?
ಹೌದು ಸರ್.
ನೀನು ದಿನಾ ಬೆಳಗ್ಗೆ ಎದ್ದರೆ ತಿಂಡಿ ಇಡ್ಲಿ ವಡೆನೇ ಕೊಟ್ಟರೆ ಎಷ್ಟು ದಿನ ಅಂತ ತಿಂತೀಯ ಅಲ್ವಾ?
ಹ್ಞೂ ಹೌದು ಸರ್.
ಒಂದು ದಿವಸ ಓಕೆ, ಎರಡು ದಿವಸ ಓಕೆ, ಅದನ್ನೇ ವಾರ ಪೂರ್ತಿ ಇಡ್ಲಿ ವಡೆನೇ ಕೊಟ್ಟರೆ ಬೋರ್ ಆಗುತ್ತಲ್ವ? ಎಷ್ಟೇ ಚೆನ್ನಾಗಿರ್ಬೋದು, ಬೋರ್ ಆಗುತ್ತಲ್ವ?
ಹ್ಞೂ ಹ್ಞೂ
ಆ ಥರ. ಸೊ ವೆರೈಟಿ ವೆರೈಟಿ ಇದ್ದರೆ ಚೆನ್ನಾಗಿರುತ್ತಲ್ವ?
ಹೌದು.
ಹಾಗೆ ನಾವು ನಮ್ಮ ಫಿಲ್ಮೋಗ್ರಫಿನೂ ವೆರೈಟಿ ಆಗಿರಬೇಕು. ಆಮೇಲೆ ಆಡಿಯನ್ಸು ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋದು.
ಹ್ಞೂ
ಒಬ್ಬ ಆ್ಯಕ್ಟ್ರ್ ಆಗಲಿ, ಒಬ್ಬ ಡೈರೆಕ್ಟರ್ ಆಗಲಿ, ಒಂದೇ ಝೋನರ್ದು ಒಂದೇ ಥರ ಫಿಲ್ಮ್ ಮಾಡಿದ್ರೆ ಎಲ್ಲರಿಗೂ ಬೋರ್ ಆಗುತ್ತಲ್ಲ.
ಹ್ಞೂ
ಬೇರೆ ಬೇರೆ ಥರದ್ದನ್ನು ಮಾಡಬೇಕು ಅನ್ನೋದೇ ಆಡಿಯನ್ಸ್ ಕೂಡ ಎಕ್ಸ್ಪೆಕ್ಟ್ ಮಾಡೋದು.
ಹ್ಞೂ
ಸೊ ಅದಕ್ಕೆ ತಕ್ಕಂಗೆ ನಾನು ಬೇರೆ ಬೇರೆ ಥರ ಸಿನಿಮಾಗಳು ಮಾಡ್ತಾ ಬರ್ತಾಯಿದ್ದೀನಿ ಅಷ್ಟೇ.
ಓಕೆ ಸರ್,
ಆಮೇಲೆ ನಮಗೆ ಫಸ್ಟ್ ಖುಷಿ ಆಗುತ್ತಲ್ವ, ಮಾಡಿದ್ದನ್ನೇ ಮಾಡ್ತಾಯಿದ್ದೀವಿ ಅಂತ ನಮಗೂ ಬೋರ್ ಆಗಲ್ಲ.
ಸರ್, ಆ್ಯಸ್ ಅ ಪ್ರೇಕ್ಷಕನಾಗಿ ಪ್ರೇಕ್ಷಕರಲ್ಲಿ ಅಪೇಕ್ಷೆ ಇರೋದು ಬಚ್ಚನ್ 2 ಬರುತ್ತಾ ಅನ್ನೋದು, ಅದ್ರ ಬಗ್ಗೆ ಹೇಳಿ.
ಟೈಮ್ ಬಂದರೆ ಬರ್ಬೋದು, ಡಿಪೆಂಡ್ಸ್ ಆನ್ ಟೈಮ್.
ಹಾಂ ಓಕೆ ಸರ್, ಈಗ ನಮ್ಮ ಸೆಕೆಂಡ್ ಹಾಫಲ್ಲಿ ತಗೊಂಡೆ ಈ ವರ್ಷದಲ್ಲೇ ಸು ಫ್ರಮ್ ಸೋ ಇಂದ, ಎಕ್ಕ ಸು ಫ್ರಮ್ ಸೋ, ಕಾಂತಾರದಿಂದ ಏಳಿಗೆ ತುಂಬ ಚೆನ್ನಾಗಿದೆ. ಸೊ ಒಳ್ಳೆ ಟೈಮ್ ಚೆನ್ನಾಗಿದೆ ಈಗ. ಸೊ ಈ ಥರ ಸಕ್ಸಸ್ಸು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಂಡಸ್ಟ್ರಿ ಹಿಟ್ ಸಿಗ್ತಾ ಇರೋದ್ರಿಂದ ಅದು ಹೇಗೆ ಅನಿಸುತ್ತೆ ಸರ್ ನಿಮಗೆ ನೋಡೋದು?
ಅಲ್ಲ, ಸಕ್ಸಸ್ಸು ಬಂದರೆ ಅದು ಖುಷಿ ಪಡೋವಂಥ ವಿಚಾರ ಅಲ್ವಾ. ಕನ್ನಡ ಇಂಡಸ್ಟ್ರಿ ಒಳ್ಳೊಳ್ಳೆ ಫಿಲ್ಮ್ ಕೊಡ್ತಾಯಿದೆ, ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಖುಷಿ ಖುಷಿ ಕೊಡುವಂಥ ವಿಚಾರ. ಅಂದರೆ ಆ ಫ್ಲೋ ಹಂಗೆ ಕಂಟಿನ್ಯೂ ಆಗಬೇಕು ಅಲ್ವಾ.
ಹ್ಮ್ ಹ್ಮ್
ಒಳ್ಳೆ ಸಿನಿಮಾಗಳು ಬರ್ತಾಯಿದೆ, ಒಂದು 2-3 ಒಳ್ಳೆ ಸಿನಿಮಾ ಬರ್ತಾಯಿದೆ ಅಂದರೆ ಒಂದು ಒಪಿನಿಯನ್ ಫಾರ್ಮ್ ಆಗುತ್ತೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಫಿಲ್ಮ್ ಬರ್ತಾಯಿದೆ ಅಂತ.
ಹ್ಮ್
ನೆಕ್ಸ್ಟ್ ಬರೋ ಫಿಲಮ್ಗಳಿಗೂ ಅದು ಸಪೋರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅಫ್ಕೋರ್ಸ್ ಸಿನಿಮಾ ಕೂಡ ಹಂಗೆ ಇರಬೇಕು, ನೆಕ್ಸ್ಟ್ ಬರೋ ಫಿಲಮ್ಗಳು ಹಂಗೆ ಇರಬೇಕು.
ಹ್ಮ್ ಹ್ಮ್
ಕಾನ್ಸ್ಟಂಟಾಗಿ ನಾವು ಒಳ್ಳೆ ಕೆಲಸ ಮಾಡ್ತಾ ಹೋದರೆ ಇಂಡಸ್ಟ್ರಿಗೆ ತುಂಬ ಹೆಲ್ತಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್
ಯಾವುದೋ ಒಂದು ಫಿಲ್ಮ್ ಬಂತು, ಹಿಟ್ಟಾಯಿತು, ಆಮೇಲೆ ಒಂದು 6 ತಿಂಗಳು ಒಂದು ಒಳ್ಳೆ ಫಿಲಮ್ ಬಂದಿಲ್ಲ, ಅವಾಗ ಏನಾಗುತ್ತೆ, ಆಡಿಯನ್ಸಿಗೂ ಸಿನಿಮಾ ನೋಡೋ ಆಸಕ್ತಿ ಕಮ್ಮಿ ಆಗುತ್ತೆ.
ಹೌದು.
ಸೊ ಆಡಿಯನ್ಸ್ ಆಸಕ್ತಿ ಹಂಗೆ ಉಳ್ಕೋಬೇಕು ಕನ್ನಡ ಸಿನಿಮಾಗಳ ಕಡೆ ಅಂತಂದರೆ ಅಟ್ಲೀಸ್ಟ್ ತಿಂಗಳಿಗೊಂದು, 2 ತಿಂಗಳಿಗೊಂದಾದರೂ ಒಂದು ಹಿಟ್ ಫಿಲಮ್ ಬರ್ತಾ ಇರಬೇಕು.
ಹ್ಮ್ ಹ್ಮ್.
ಆವಾಗ ಸ್ಟ್ರಾಂಗಾಗಿ ಒಪಿನಿಯನ್ ಇಲ್ಲ, ಕನ್ನಡ ಫಿಲಮ್ಸು ರೆಗ್ಯುಲರಾಗಿ ಬರ್ತಾ ಇರುತ್ತೆ ಒಳ್ಳೆ ಫಿಲಮ್ಸು ಅನ್ನೋ ಒಂದು ಒಪಿನಿಯನ್ ಫಾರ್ಮ್ ಆಗುತ್ತೆ.
ಓಕೆ ಸರ್, ಇನ್ನು ಪ್ರೊಡಕ್ಷನ್ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಬಗ್ಗೆ ಹೇಳೋದಾದರೆ, ಸೊ ಅವ್ರದ್ದು ಹೇಗೆ ಸರ್? ಕ್ವಾಲಿಟಿಯಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಹಾಂ, ವೆರಿ ಗುಡ್. ಅವರೇನು ಈಗ ಕಂಪ್ಲೀಟಾಗಿ ನಮ್ಮ ಮೇಲೆ ಬಿಟ್ಬಿಟ್ಟಿದ್ದಾರೆ.
ಹ್ಮ್
ಈಗ ಕತೆಗೆ ಏನು ಬೇಕೋ ಅದೆಲ್ಲದನ್ನು ಮಾಡಿ ಅಂತ ಒಂದು ಫ್ರೀಡಮ್ ಕೊಟ್ಟಿದ್ದರು.
ಹ್ಮ್
ಅದು ಬೇಸಿಕಲಿ ಯಾರೋ ಒಬ್ಬ ಪ್ರೊಡ್ಯೂಸರ್ಗಾದರೂ ಅದೇ ಫಸ್ಟು ಬೇಕಾಗಿರೋದು.
ಹ್ಮ್ ಹ್ಮ್
ಕಥೆಯನ್ನು ಕಾಂಪ್ರಮೈಸ್ ಮಾಡ್ಕೊಂಡು ಕತೆ ಹೇಳೋಕ್ಕೆ ಹೋದ ತಕ್ಷಣವೇ ಸಿನಿಮಾ ಹಾಳಾಗುತ್ತೆ.
ಹ್ಮ್
ಸೊ ಇವರು ಎಲ್ಲೂ ಅದನ್ನು ಏನು ಯಾವುದೇ ರೀತಿ ಕಾಂಪ್ರಮೈಸು ಅದು ಇದು ಆ ಥರದ್ದು ಯಾವುದೇ ಪ್ರೆಷರ್ ಇರಲಿಲ್ಲ.
ಹ್ಮ್ ಹ್ಮ್
ಏನು ಸರಿ ಅನಿಸುತ್ತೋ, ಏನು ಸೀನ್ ಏನು ಡಿಮ್ಯಾಂಡ್ ಮಾಡುತ್ತೋ ಅದನ್ನು ಮಾಡಿ ಸರ್ ಅಂತ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಇವತ್ತು ಈ ಸ್ಟ್ಯಾಂಡರ್ಡ್ ಆಫ್ ಫಿಲ್ಮ್ ನಾವು ಮಾಡಿದ್ದೀವಿ, ಅಂದರೆ ಮೇಕಿಂಗಲ್ಲಿ ಈ ಕ್ವಾಲಿಟಿ ನಾವು ಅಚೀವ್ ಮಾಡಿದ್ದೀವಿ ಅಂದರೆ ಅದಕ್ಕೆ ಫಸ್ಟ್ ರೀಸನ್ನೇ ಪ್ರೊಡ್ಯೂಸರು ಮತ್ತು ಅವರು ಕೊಟ್ಟಿರುವಂಥ ಸಪೋರ್ಟೇ ಕಾರಣ.
ಹ್ಮ್ ಹ್ಮ್ ಹ್ಮ್. ಸರ್, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೊಸ ಹುಡುಗಿನ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ಮನೀಷಾ ಅವ್ರನ್ನ. ಸೊ ಅವ್ರ ಆಯ್ಕೆ ಹೇಗಿತ್ತು ಸರ್?
ಮನೀಷಾ ಬೇಸಿಕಲಿ ಆಕೆ ಕೌಸಲ್ಯ ಸುಪ್ರಜಾರಾಮಸ್ ಫಿಲ್ಮ್ ಆಡಿಷನ್ಗೆ ಬಂದಿದ್ಲು. ಸೊ ಅಲ್ಲಿ ಈಗ ನಮ್ಮ ಬೃಂದ ಮಾಡೋದಲ್ಲ, ಆ ಕ್ಯಾರೆಕ್ಟರ್ ಆಡಿಷನಿಗೆ ಬಂದಾಗ ಅಲ್ಲಿ ಸೆಲೆಕ್ಟ್ ಆಗಿರಲಿಲ್ಲ.
ಓಕೆ ಓಕೆ. ಹಾಂ
ಅಂದರೆ ಆ ಪಾತ್ರದ ಕ್ರೈಟೀರಿಯಾಗಳೆಲ್ಲ ಬೇರೆ ಇತ್ತು, ಆ ಪಾತ್ರಕ್ಕೆ ಸೂಟ್ ಆಗಲ್ಲ ಅಂತ ಅನಿಸಿ ಆವಾಗ ನಾವು ಇಲ್ಲ ನೆಕ್ಸ್ಟ್ ಯಾವಾಗಾರು ನೋಡೋಣಮ್ಮ ಅಂತ ಹೇಳಿ ಕಳಿಸಿದ್ವಿ.
ಹಾಂ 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 ಓಕೆ ಓಕೆ.
ಆಮೇಲೆ ಮತ್ತೆ ಈ ಸಿನಿಮಾ ಅಂತ ಬಂದಾಗ ಈ ಕತೆ ಇದೆಲ್ಲ ಮಾಡುವಾಗ ಮತ್ತೆ ನಾವೆಲ್ಲ ತೆಗೆದು ನೋಡ್ತಾ ಇರಬೇಕಾದ್ರೆ ಮತ್ತೆ ಓ ಈ ಹುಡುಗಿ ಚೆನ್ನಾಗಿದ್ದಾಳೆ, ಈ ಹುಡುಗಿ ಸೂಟ್ ಆಗ್ತಾಳೆ ಅಂತ ಅನ್ನಿಸ್ತು.
ಹ್ಞೂ
ಮನೀಷಾ ಈ ಕ್ಯಾರೆಕ್ಟ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾಳೆ ಅಂತ ಅನ್ನಿಸ್ತು.
ಹ್ಞೂ
ಹಾಗಾಗಿ ಮತ್ತೆ ಇನ್ನೊಂದು ಸರಿ ಕರೆಸಿ ಆಡಿಷನ್ ಮಾಡಿ ಈ ಕ್ಯಾರೆಕ್ಟರ್ ಲುಕ್ಸಲ್ಲೆಲ್ಲ ನೋಡಿದಾಗ ತುಂಬ ಕನ್ವಿನ್ಸಿಂಗಾಗಿ ಕಾಣಿಸಿದ್ಲು, ಇಲ್ಲ ಈ ಕ್ಯಾರೆಕ್ಟ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾಳೆ ಅಂತ.
ಹ್ಞೂ ಹ್ಞೂ.
ಹಾಗಾಗಿ ಅವಳನ್ನೇ ಫೈನಲ್ ಮಾಡಿದ್ವಿ ಅಷ್ಟೆ.
ಓಕೆ ಸರ್, ನೆಕ್ಸ್ಟ್ ನಿಮ್ಮದು ಫ್ಯೂಚರ್ ಮೂವಿಗಳ ಪ್ಲ್ಯಾನ್ ಎಲ್ಲ ಹೇಗಿದೆ ಸರ್? ಮತ್ತೆ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಕಾಂಬಿನೇಷನ್ ನೋಡ್ಬೋದಾ ಅಥವಾ ಬೇರೆ ಏನಾದರೂ?
ಫ್ಯೂಚರು ಯಾವತ್ತೂ ಏನಿರ್ಬೋದು ಅನ್ನೋ ಒಂದು ಕ್ವಶನ್ ಮಾರ್ಕ್ ಇದ್ರೇ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಫ್ಯೂಚರ್ ಬಗ್ಗೆ ನಾನು ಯಾವತ್ತೂ ಯೋಚನೆ, ಈಗ ಏನು ಕೆಲಸ ಮಾಡ್ತಾಯಿದ್ದೀವೋ ಅದ್ರ ಬಗ್ಗೆ ಅಷ್ಟೇ ಕಾನ್ಸಂಟ್ರೇಷನು.
ಓಕೆ.
ನೆಕ್ಸ್ಟ್ ಪಿಕ್ಚರ್ ಏನು ಅದೆಲ್ಲ ನನಗೂ ಗೊತ್ತಿಲ್ಲ ಇನ್ನು. ಈಗ ಸದ್ಯಕ್ಕೆ ಈ ಫಿಲಮ್ ಮಾಡಿದ್ದೀನಿ, ಈ ಫಿಲಮ್ ಚೆನ್ನಾಗಿ ಆಗಬೇಕು, ರಿಲೀಸ್ ಆಗಬೇಕು, ಪ್ರೊಡ್ಯೂಸರಿಗೆ ದುಡ್ಡು ಬರಬೇಕು, ನಮ್ಗೆ ಹೆಸರು ಬರಬೇಕು, ಸಿನಿಮಾ ನೋಡೋ ಪ್ರೇಕ್ಷಕರಿಗೆ ಖುಷಿ ಆಗಬೇಕು, ಅಷ್ಟೇ ಈಗ ಸದ್ಯಕ್ಕೆ ಫೋಕಸ್ಸು. ಅದಷ್ಟು ಆದಮೇಲೆ ಮುಂದಿನ ಯೋಚನೆ ಮಾಡೋಣ.
ಸರ್, ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇದೆ ಅಕ್ಟೋಬರ್ 31 ರಿಲೀಸ್ ಆಗ್ತಾಯಿದೆ, ಸಾಂಗ್ಸ್ ಎಲ್ಲ ಹಿಟ್ಟಾಗಿದೆ, ಒಂದು ಒಳ್ಳೆ ನಿರೀಕ್ಷೆ ಇದೆ ಫ್ಯಾಮಿಲಿ ಆಡಿಯನ್ಸ್ ಯೂತ್ಸಿಗೆ.
ಅಲ್ಲ, ಆಡಿಯನ್ಸ್ಗೆ ನಾವೇನು ಹೇಳ್ಬಾರ್ದು, ಅವ್ರು ಹೇಳೋದನ್ನ ನಾವು ಕೇಳಬೇಕಷ್ಟೇ. ಈಗ ಸಿನಿಮಾ ಒಳ್ಳೆ ಸಿನಿಮಾ ಮಾಡೋದಷ್ಟೇ ನಮ್ಮ ಕೆಲಸ. ಒಳ್ಳೆ ಸಿನಿಮಾ ಮಾಡಿ ಅಂತ ನಮ್ಗೆ ಅನ್ನಿಸ್ತಾ ಇರೋದು, ನಮ್ದು ಒಳ್ಳೆ ಸಿನಿಮಾ ಅಂತ ನಮ್ಗೆ ಅನ್ಸುತ್ತಲ್ವ. ಸೊ ನನಗೆ ನನ್ನ ಒಳಗಡೆ ಇರೋ ಪ್ರೇಕ್ಷಕನಿಗೆ ಇದು ಒಂದು ಸಿನಿಮಾಗಿ ತುಂಬ ಖುಷಿ ಕೊಟ್ಟಿದೆ. ಸೊ ಅದೇ ಥರ ನಾಳೆ ಥಿಯೇಟ್ರಿಗೆ ಬರೋ ಪ್ರೇಕ್ಷಕರಿಗೂ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ಸಾಂಗು, ಟ್ರೈಲರು ಎಲ್ಲವನ್ನೂ ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ. I hope cinema ಕೂಡ ಅವ್ರಿಗೆ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
Okay sir, all the best sir. ಇಡೀ Brat ಸಿನಿಮಾಗೆ ಒಳ್ಳೇದಾಗಲಿ sir.
Thank you, thank you.
Thank you so much.